ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿ ಪ್ರಥಮ ಭಾಷೆ kannada ಪಾಠ 8 ಅಗ್ನಿಭೂತಿ ವಾಯುಭೂತಿಯರ ಕತೆ ಈ ಪಾಠದ ಸಾರಾಂಶವನ್ನು ನೋಡೋಣ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಎಂಬುದು ನಾಡು. ಈ ನಾಡಲ್ಲಿ ಕೌಶಂಬಿ ಎಂಬುದೊಂದು ಪಟ್ಟಣ. ಅದನ್ನು ಆಳುತ್ತಿದ್ದವನು ಅತಿಬಳನೆಂಬ ಅರಸ. ಆತನ ರಾಣಿ ಮನೋಹರಿ ಎಂಬುವವಳು ಹೆಸರಿಗೆ ತಕ್ಕಂತೆ ನೋಡಿದವರೆಲ್ಲರ ಕಣ್ಣಾಸೆಗೆ ಸುಖವನ್ನುಂಟು ಮಾಡುವಂತಿದ್ದಳು. ಇವಳು ಸತ್ಯವಂತೆ, ಶೀಲವಂತೆಯಾಗಿದ್ದು ಆಚಾರಗಳಿಂದ ಕೂಡಿದವಳಾಗಿದ್ದಳು. ಅತ್ಯಂತ ರೂಪ, ಲಾವಣ್ಯ, ಸೌಭಾಗ್ಯ, ಕಾಂತಿ, ಹಾವ, ಭಾವ, ವಿಲಾಸ, ವಿಭ್ರಮಗಳ ಅಂದರೆ ಅಂದದ ಒಡತಿಯಾಗಿದ್ದಳು. ಹೀಗೆ ಅವರುಗಳು ಇಷ್ಟ ವಿಷಯ ಬಯಕೆಯ ಸುಖಗಳನ್ನು ಅನುಭವಿಸುತ್ತಿದ್ದರು. ಮತ್ತು ಸೋಮಶರ್ಮ ಎಂಬುವವನು ಆ ಅರಸನ ಮಂತ್ರಿಯಾಗಿದ್ದನು. ಈತನ ಹೆಂಡತಿ ಕಾಶ್ಯಪಿ ಎಂಬುವವಳು. ಈ ಇಬ್ಬರಿಗೆ ಅಗ್ನಿಭೂತಿ ಮತ್ತು ವಾಯುಭೂತಿ ಎಂಬ ಮಕ್ಕಳು. ಅವರು ತಂದೆ ತಾಯಿಯರ ಮಾತನ್ನು ಕೇಳದೆ, ವೇದ ಮೊದಲಾದ ಶಾಸ್ತ್ರಗಳನ್ನು ಓದದೆ, ತಂದೆ ಪಡೆದ ಹೊನ್ನನ್ನು ವ್ಯಯ ಅಂದರೆ ವೆಚ್ಚ ಮಾಡುತ್ತಾ ಜೂಜು, ಮದ್ಯಪಾನ, ಕಳ್ಳತನ, ಬೇಟೆ, ದುರ್ವಾಕ್ಯ, ಧನ ದುರುಪಯೋಗ, ಪರಸ್ತ್ರೀ ವ್ಯಾಮೋಹಗಳೆಂಬ ಸಪ್ತ ವ್ಯಸನಗಳಲ್ಲಿ ಹೀನವಾಗಿ ತೊಡಗಿದ್ದರು. ಹೀಗಿರುವಾಗ ಕೆಲ ಕಾಲದ ನಂತರ ತಂದೆ ಸೋಮಶರ್ಮನು ಮರಣ ಹೊಂದಿದನು. ಸೋಮಶರ್ಮನಿಗೆ ಮಕ್ಕಳು ಯಾರೂ ಇಲ್ಲವೇ ಎಂದು ಅರಸನು ಕೇಳಿದಾಗ ಇರುವರು ಎಂದು ಹೇಳಿದಾಗ ಅವರನ್ನು ಅರಮನೆಗೆ ಬರಮಾಡಿಕೊಂಡು ಮಂಗಳ ಸ್ನಾನ ಮಾಡಿಸಿ ಬಟ್ಟೆ ಬರೆಗಳನ್ನು ಹೊದಿಸಿ ತಾಂಬೂಲವನ್ನು ನೀಡಿ ದುಃಖವನ್ನು ಪಡದಿರಿ ಎಂದು ಹೇಳಿ ಅವರ ದುಃಖವನ್ನು ಕಳೆದು ಮನೆಗೆ ಹೋಗಲು ಹೇಳಿದನು. ಕೆಲವು ದಿವಸಗಳ ನಂತರ ಇವರಿಬ್ಬರನ್ನು ರಾಜ ಅರಮನೆಗೆ ಬರಮಾಡಿಕೊಂಡು ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಇಬ್ಬರನ್ನೂ ಕೇಳಿದಾಗ ಅವರು ತಲೆಯನ್ನು ತಗ್ಗಿಸಿ ಮರು ಮಾತನಾಡದೆ ಕಣ್ಣೀರನ್ನು ತುಂಬಿಕೊಂಡು ನೆಲದಲ್ಲಿ ಬರೆಯುತ್ತಿರಲು ಸಭೆಯಲ್ಲಿ ಇದ್ದ ಎಲ್ಲರೂ ಇವರು ಮೂರ್ಖರು, ಯಾವ ವಿದ್ಯೆಗಳನ್ನು ತಿಳಿಯರು, ಸಪ್ತವ್ಯಸನದಲ್ಲಿ ತೊಡಗಿರುವವರು ಎಂದು ಅರಸನಿಗೆ ಹೇಳಿದಾಗ ರಾಜನು ಅವರನ್ನು ಹೊರಗೆ ಕಳುಹಿಸಿ ಅವರ ದಾಯಾದಿಗಳಲ್ಲಿ ಶಾಸ್ತ್ರಗಳನ್ನು ಬಲ್ಲವನಿಗೆ ಮಂತ್ರಿ ಪದವಿಯನ್ನು, ಜೀವಿತಕ್ಕಾಗಿ ಭೂಮಿಯನ್ನು, ಗೌರವವನ್ನು ಕೊಟ್ಟದ್ದನ್ನು ಕೇಳಿ ಆ ಇಬ್ಬರು ಅಂದರೆ ಅಗ್ನಿಭೂತಿ ಮತ್ತು ವಾಯುಭೂತಿ ದುಃಖಪಟ್ಟು ವೈರಾಗ್ಯ ತತ್ಪರರಾಗಿ ಚಿಂದಿ ಬಟ್ಟೆಗಳನ್ನು ಉಟ್ಟುಕೊಂಡು ಭಿಕ್ಷಾಟನೆ ಮಾಡಿಕೊಂಡು ಇನ್ನಾದರೂ ಓದುವೆವು ಎಂದು ತಾಯಿಗೆ ಹೇಳಿದರು. ಆಗ ತಾಯಿಯು ಹಾಗೆಯೇ ಆಗಲಿ ಮಕ್ಕಳಿರ, ಮಗಧೆ ಎಂಬುದು ನಾಡು, ಅಲ್ಲಿ ರಾಜಗೃಹವೆಂಬ ಪಟ್ಟಣ, ಅದನ್ನು ಸುಬಲ ಎಂಬ ಅರಸನು ಆಳುವವನು. ಆತನ ಮಹಾರಾಣಿ ಸುಪ್ರಭೆ ಎಂಬುವವಳು. ಅವರಿಗೆ ಮಂತ್ರಿಯಾದ ನಮ್ಮ ಅಣ್ಣ ಸೂರ್ಯಮಿತ್ರ ಎಂಬುವವನು ಎಲ್ಲ ವಿದ್ಯೆಗಳನ್ನು ಬಲ್ಲವನಾಗಿದ್ದಾನೆ. ಆತನು ನಿಮ್ಮನ್ನು ಓದಿಸಿ ಯೋಗ್ಯರನ್ನಾಗಿ ಮಾಡುವಂತೆ ವಿವರಿಸಿ ಕಳಿಸುವಂತೆ ಓಲೆಯನ್ನು ಬರೆಯಿಸಿ ನಿಮ್ಮ ಕೈಯಲ್ಲಿ ಕೊಟ್ಟು ಕಳುಹಿಸುತ್ತೇನೆ. ನೀವು ಹೋಗಿ ನಿಮ್ಮ ಮಾವನ ಬಳಿ ಓದಿರಿ ಎಂದು ಓಲೆಯನ್ನು ಬರೆಯಿಸಿ ಕೊಟ್ಟಾಗ ಅವರುಗಳು ತಾಯಿಯನ್ನು ಬೀಳ್ಕೊಂಡು ಕೆಲವು ದಿವಸಗಳಿಗೆ ರಾಜಗೃಹ ಪಟ್ಟಣವನ್ನು ಸೇರಿದರು. ನಂತರ ಸೂರ್ಯಮಿತ್ರನ ಮನೆಯನ್ನು ಕೇಳಿಕೊಂಡು ಹೋಗಿ ಆತನನ್ನು ಕಂಡು ಓಲೆಯನ್ನು ಕೊಟ್ಟಾಗ ಸೂರ್ಯಮಿತ್ರನು ಎಲ್ಲಿಂದ ಬಂದಿರಿ, ಯಾರ ಪತ್ರವಿದು ಎಂದು ಕೇಳಿದಾಗ ಕೌಸಂಬಿಯಿಂದ ಬಂದಿರುವೆವು, ನಿನ್ನ ತಂಗಿಯಾದ ಕಾಶ್ಯಪಿಯು ಕಳುಹಿಸಿದ ಪತ್ರವಿದು ಎಂದಾಗ ಪತ್ರವನ್ನು ಓದಿ ನೋಡಿದನು. ಸೋಮಶರ್ಮ ಮರಣ ಹೊಂದಿದನು. ಮಂತ್ರಿ ಪದವಿ ಬೇರೆಯವರ ಪಾಲಾಗಿದೆ. ಮಕ್ಕಳು ಸಪ್ತವ್ಯಸನಿಗಳಾಗಿ ಬಾಳು ಕೆಟ್ಟಿರುವುದು. ಆದ್ದರಿಂದ ಈ ಮಕ್ಕಳನ್ನು ಶಾಸ್ತ್ರ ಪಾರಂಗತರನ್ನಾಗಿ ಬುದ್ಧಿವಂತರನ್ನಾಗಿ ಯೋಗ್ಯರಾಗುವಂತೆ ಮಾಡಿರಿ ಎಂದು ಮಕ್ಕಳನ್ನು ನಿನಗೆ ಒಪ್ಪಿಸಿರುವೆನು ಎಂದು ಹೀಗೆ ಇರುವುದೆಲ್ಲವನ್ನೂ ಓದಿ ನೋಡಿ ಇವರಿಗೆ ಸಲುಗೆ ಕೊಟ್ಟರೆ ಇವರು ಹಿಂದಿನಂತೆ ದರ್ಪದಿಂದ ಕೆಡುವರು ಎಂದು ಮನದಲ್ಲಿ ಯೋಚಿಸಿ ಅಗ್ನಿಭೂತಿ ವಾಯುಭೂತಿಗಳಿಗೆ ಹೀಗೆ ಹೇಳಿದ.
ಕಾಶ್ಯಪಿ ಎಂಬ ತಂಗಿಯೂ ನನಗಿಲ್ಲ, ಸೋಮಶರ್ಮನೆಂಬ ಭಾವನೂ ಇಲ್ಲ, ಸೂರ್ಯಮಿತ್ರನೆಂಬ ಹೆಸರು ನನಗುಂಟು. ಆದರೆ ನಾನು ನಿಮ್ಮ ಸೋದರ ಮಾವನಾದ ಸೂರ್ಯಮಿತ್ರನಲ್ಲ ಎಂದು ಅವರಿಗೆ ಹೇಳಿ ಮತ್ತೆ ಹೀಗೆಂದನು. ನೀವು ಯಾರಾದರೂ ಏನು ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಕಲಿಯುವ ಇಷ್ಟದಿಂದ ಬಂದಿರುವಿರಿ. ಆದರೆ ನೀವು ಭಿಕ್ಷೆಗಾಗಿ ಸುತ್ತಿ ಉಣ್ಣಬೇಕು, ಚಿಂದಿ ಬಟ್ಟೆಗಳನ್ನು ಉಟ್ಟು ರಾತ್ರಿ ಹಗಲು ಸೋಮಾರಿತನ ಮಾಡದೆ ಎಡೆಬಿಡದೆ ಓದುವುದಾದರೆ ನಿಮ್ಮನ್ನು ಓದಿಸುವೆನು ಎಂದಾಗ ಆ ಇಬ್ಬರು ನಿಮ್ಮ ದಯೆ, ಇದು ನಮಗೆ ಮಹಾಪ್ರಸಾದ ಎಂದು ನಮಸ್ಕರಿಸಿ ಸಂತೋಷಚಿತ್ತರಾಗಿ ಒಳ್ಳೆಯದಾದ ದಿನ, ವಾರ, ವಿದ್ಯೆಗೆ ಅನುಕೂಲವಾದ ನಕ್ಷತ್ರದಲ್ಲಿ ಉಪಾಧ್ಯಾಯರಿಗೆ ಅಂದರೆ ಗುರುಗಳಿಗೆ ಸಾಷ್ಟಾಂಗದಿಂದ ನಮಸ್ಕರಿಸಿ ವಿದ್ಯಾರಂಭವನ್ನು ಮಾಡಿದರು. ಸೂರ್ಯಮಿತ್ರನು ಅವರನ್ನು ರಾತ್ರಿ ಹಗಲು ನಿರಂತರವಾಗಿ ಎಡೆಬಿಡದೆ ಓದಿಸಿ 7-8 ವರ್ಷದೊಳಗೆ 4 ವೇದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನು, 6 ಅಂಗಗಳನ್ನು ಜ್ಯೋತಿಷ್ಯ, ಕಲ್ಪ, ನಿರುಕ್ತ, ಶಿಕ್ಷಾ, ವ್ಯಾಕರಣ, ಛಂದಸ್ಸು, 18 ಧರ್ಮಶಾಸ್ತ್ರಗಳನ್ನು, ಸ್ಮೃತಿಗಳು, ಮೀಮಾಂಸಾ, ನ್ಯಾಯಶಾಸ್ತ್ರ ಅಂದರೆ ತರ್ಕಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯ, ನಾಟಕ, ಚಾಣಕ್ಯ, ಸಾಮುದ್ರಿಕ ಅಂದರೆ ಅಂಗೈ ರೇಖೆ ನೋಡಿ ಭವಿಷ್ಯ ಹೇಳುವ ಶಾಸ್ತ್ರ, ಶಾಲಿಹೋತ್ರ ಅಂದರೆ ಶಾಲಿಹೋತ್ರನೆಂಬ ಕವಿಯ ಅಶ್ವಶಾಸ್ತ್ರ, ಪಾಳಕಾವ್ಯ ಅಂದರೆ ಪಾಳಕಾಪ್ಯನೆಂಬ ಕವಿಯ ಗಜಶಾಸ್ತ್ರ, ಹಾನಿತಂ, ಚರಕಂ, ಅಶ್ವಿನೀಮತಂ, ಬಾಹಲಂ, ಸುಶ್ರುತಂ, ಕ್ಷಾರಪಾನೀಯಂ ಎಂಬ 6 ನರವೈದ್ಯ ಪದ್ಧತಿಗಳನ್ನು, ಜ್ಯೋತಿಷ್ಯ, ಮಂತ್ರವಿದ್ಯೆ ಮುಂತಾದ ಶಾಸ್ತ್ರಗಳನ್ನು ಚೆನ್ನಾಗಿ ಕಲಿಸಿ ಯೋಗ್ಯರನ್ನಾಗಿ ಮಾಡಿದನು. ಅವರು ನಿಮ್ಮ ಅನುಗ್ರಹದಿಂದ ಎಲ್ಲ ಶಾಸ್ತ್ರಗಳನ್ನು ಕಲಿತು ಪಂಡಿತರಾದೆವು, ವಿಶೇಷವಾಗಿ ಅನುಗ್ರಹಿಸಿದಿರಿ ಎಂದು ಸಂತೋಷಪಟ್ಟರು. ಇನ್ನು ನಮ್ಮ ನಾಡಿಗೆ ಹೋಗುವೆವು ಎಂದು ಹೇಳಿ ಉಪಾಧ್ಯಾಯರಿಗೆ ಸಾಷ್ಟಾಂಗ ನಮಸ್ಕರಿಸಿದರು. ಇವರನ್ನು ಬೀಳ್ಕೊಡುವಾಗ ಗುರುಗಳು ಸೋದರಮಾವನೂ ಆದ ಸೂರ್ಯಮಿತ್ರನು, ನೀವು ನನ್ನ ತಂಗಿಯ ಮಕ್ಕಳೇ, ನೀವು ನನ್ನ ಸೋದರಳಿಯಂದಿರು, ನಿಮಗೆ ನಾನು ಸಲುಗೆ ಕೊಡಲಿಲ್ಲ, ಏಕೆಂದರೆ ನೀವು ಹಿಂದಿನಂತೆ ತಂದೆಯ ಬಳಿಯಿದ್ದಂತೆ ದರ್ಪದಿಂದ ಕೆಟ್ಟಂತೆ ಇಲ್ಲಿಯೂ ಗರ್ವದಿಂದ ಕೆಡುವಿರಿ ಎಂದು ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ಸಲುಗೆಯನ್ನು ಕೊಡಲಿಲ್ಲ. ಇದಕ್ಕೆ ಸಿಟ್ಟಾಗದೆ ಇರಿ, ನನ್ನನ್ನು ಕ್ಷಮಿಸಿಬಿಡಿ ಎಂದು ಇವರಿಗೆ ಉಡುಗೆ ತೊಡಿಗೆ ಮತ್ತು ಬುತ್ತಿ ಇವನ್ನೆಲ್ಲ ಕೊಟ್ಟು ಸೂರ್ಯಮಿತ್ರನು ಇವರನ್ನು ಕಳುಹಿಸಿದನು. ಆಗ ಹಿರಿಯವನಾದ ಅಗ್ನಿಭೂತಿ, ಮಾವ ನಮಗೆ ಸಲುಗೆ ಕೊಡದೆ ಇಬ್ಬರನ್ನೂ ಯೋಗ್ಯರನ್ನಾಗಿ ಮಾಡಿದನು ಎಂದು ಉಪಕಾರವನ್ನು ಮನದಲ್ಲಿ ಯೋಚಿಸಿ ಸಂತೋಷಪಟ್ಟನು. ಕಿರಿಯವನಾದ ವಾಯುಭೂತಿ ಸೂರ್ಯಮಿತ್ರ ಮಾಡಿದ್ದು ಎಲ್ಲವೂ ಅಪಕಾರ ಎಂದು ಯೋಚಿಸಿ, ನಮ್ಮ ಮಾವ ಭಿಕ್ಷೆ ಎತ್ತಿಕೊಂಡು ಬಂದ ಕೂಳಿಗೆ ಅಂದರೆ ಅನ್ನಕ್ಕೆ ತುಸು ಎಣ್ಣೆಯನ್ನಾಗಲಿ ತುಸು ಮಜ್ಜಿಗೆಯನ್ನಾಗಲಿ ಒಂದು ದಿನವೂ ಕೊಡಿಸಲಿಲ್ಲ. ಕೆರೆಗೆ ನಾವು ಮೀಯಲು ಹೋದಾಗ ಇವನು ಎಣ್ಣೆಯ ಸುವಾಸನೆಯನ್ನೂ ನೋಡಿಸಲಿಲ್ಲ. ತಾನು ಆಗಾಗ ಹಲವು ನೆಂಟರಿಷ್ಟರನ್ನು ಕರೆಸಿ ನಮ್ಮ ಕಣ್ಣೆದಿರೇ ದಿವ್ಯಾಹಾರವನ್ನು ಉಣ್ಣುತ್ತಿದ್ದನು. ಆಳುಗಳಿಗೂ ಔತಣದೂಟವಾಗುತ್ತಿತ್ತು. ಯಾವ ಹಬ್ಬದಲ್ಲೂ ನಮಗೆ ಇವನು ಊಟವಿಡಿಸಲಿಲ್ಲ ಎಂದು ಜರಿದು ಇವನು ಪಂಚಮಹಾಪಾತಕನೇ ಸರಿ, 7-8 ವರ್ಷ ನಮ್ಮನ್ನು ಶತ್ರುಗಳಂತೆ ದಂಡಿಸಿದನು ಎಂದು ಮನದಲ್ಲಿ ಕ್ರೋಧವನ್ನು ಇಟ್ಟುಕೊಂಡು ಹೋದನು. ಅಂತೂ ಇಬ್ಬರೂ ಹೋಗಿ ಕೆಲವು ದಿವಸಗಳ ನಂತರ ಕೌಸಂಬಿಯನ್ನು ತಲುಪಿದರು. ತಮ್ಮ ಮನೆಯನ್ನು ಹೊಕ್ಕು ತಮ್ಮ ತಾಯಿಯನ್ನು ಕಂಡು ಕಾಲಿಗೆ ನಮಸ್ಕಾರ ಮಾಡಿ ಪಂಡಿತರಾಗಿ ಬಂದದ್ದನ್ನು ಹೇಳಿದರು. ನಂತರ ಮಿಂದು ಉಂಡು ವಿಶ್ರಾಂತಿ ತೆಗೆದುಕೊಂಡು ಕೆಲ ದಿನಗಳ ನಂತರ ಒಳ್ಳೆಯ ದಿವಸ, ವಾರ, ನಕ್ಷತ್ರದಲ್ಲಿ ಅತಿ ಬಲ ಮಹಾರಾಜನನ್ನು ಕಂಡರು. ಆ ಇಬ್ಬರು ಬೇರೆ ಬೇರೆ ರೀತಿಯಲ್ಲಿ ಅರಸನನ್ನು ಹೊಗಳಿ ಪರಿಣಾಮಕಾರಿಯಾಗಿ ಕಾರ್ಯಕ್ಕೆ ಸಂಬಂಧಿಸಿದಂತೆ ತಮ್ಮ ವಿದ್ವತ್ತನ್ನು ವ್ಯಾಖ್ಯಾನಿಸಿ ತಮ್ಮ ಪಾಂಡಿತ್ಯದ ಸ್ಥಿತಿಯನ್ನು ತಿಳಿಸಿದಾಗ ಸಭೆಯಲ್ಲಿ ಇದ್ದ ಪಂಡಿತ ಜನರೆಲ್ಲ ಎಲ್ಲವನ್ನೂ ಮೆಚ್ಚಿ ಅತಿಶಯವಾಗಿ ಹೊಗಳಿದರು.
ಇದರಿಂದ ಅರಸನು ಸಂತೋಷ ಚಿತ್ತದಿಂದ ಅನುಗ್ರಹಿಸಿ ನಿಮ್ಮ ತಂದೆಯ ಮಂತ್ರಿ ಪದವಿಯನ್ನು ಜೀವಿತಕ್ಕಾಗಿ ಭೂಮಿಯನ್ನು ಸ್ವೀಕರಿಸಿ ಎಂದು ಕೊಟ್ಟಾಗ ಮಹಾ ಅನುಗ್ರಹ ಎಂದು ನಮಸ್ಕರಿಸಿ ತೆಗೆದುಕೊಂಡು ಸುಖವಾಗಿ ಬಾಳುತ್ತಾ ಹಲವು ಪಂಡಿತರುಗಳಿಗೆ ವಿದ್ಯೆಗಳನ್ನು ವಿವರಿಸುತ್ತಾ ಲೋಕದಲ್ಲಿ ಅರಮನೆಯಲ್ಲಿ ಪೂಜ್ಯರಾಗಿ ಸುಖ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.